ಮಳೆಗಾಲ ಆರಂಭವಾಗಿದೆ. ನಗರದಲ್ಲಿರುವ ನಾಲಾಗಳ ಶುಚಿತ್ವಕ್ಕೆ ಹಣಕಾಸು ನಿಧಿ ಕೊಡಲಾಗಿತ್ತು. ಇನ್ನು ಕೆಲ ನಾಲಾಗಳು ಬಾಕಿ ಉಳಿದಿದ್ದು ಅವುಗಳನ್ನು ಶುಚಿಗೊಳಿಸಬೇಕೆಂದು ಲೋಕೋಪಯೋಗಿ ಇಲಾಖೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಜಯತೀರ್ಥ ಸವದತ್ತಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಶುಕ್ರವಾರ ಬೆಳಗಾವಿ ಮಹಾನಗರ ಪಾಲಿಕೆಯ ಸ್ಥಾಯಿ ಸಮಿತಿ ಸಭಾಂಗಣದಲ್ಲಿ ಲೋಕೋಪಯೋಗಿ ಸ್ಥಾಯಿ ಸಮಿತಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಎಲ್ಲೆಲ್ಲಿ ನಾಲೆಗಳು ಇವೆಯೋ ಅಲ್ಲಿ ನಗರ ಸದಸ್ಯರನ್ನ ಕರೆದುಕೊಂಡು ಹೋಗಿ ನಾಲಾ ಶುಚಿಗೊಳಿಸಬೇಕು ಎಂದು ಹೇಳಿದರು. ನಗರದಲ್ಲಿರುವ ಅನೇಕ ಕಡೆಗಳಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ. ಸುಮಾರು 15ರಿಂದ 20 ವಾರ್ಡ್ಗಳಲ್ಲಿ ವಿದ್ಯುತ್ ಕಂಬಗಳಿಲ್ಲ. ಅಲ್ಲಿ ವಿದ್ಯುತ್ ಕಂಬ ಅಳವಡಿಸಿ ಬೀದಿ ದೀಪದ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ನಿರ್ಧಾರ ತೆಗೆದುಕೊಳ್ಳಲಾಯಿತು. ಮಳೆಗಾಲದ ಪೂರ್ವದಲ್ಲಿ ರಸ್ತೆ ಪಾಟಲ್ಗಳನ್ನು ಹಾಳಾಗಿರುವುದನ್ನು ದುರಸ್ತಿ ಮಾಡಬೇಕು, ಒಳಚರಂಡಿಯ ಸಮಸ್ಯೆಯನ್ನ ಬಗೆಹರಿಸಿ ನಿರ್ವಹಣೆ ಮಾಡಬೇಕು ಎಂದು ಸೂಚಿಸಿದರು. ಅಧಿಕಾರಿಗಳು ಸಭೆಗೆ ಆಗಮಿಸುತ್ತಿಲ್ಲ. ಸಾಕಷ್ಟು ಅಧಿಕಾರಿಗಳು ಗೈರು ಹಾಜರಾಗಿದ್ರು. ಅದಕ್ಕೆ ಗರಮಾದ ಸದಸ್ಯರು ಪಾಲಿಕೆ ಸದಸ್ಯರು ಪತ್ರ ಬರೆದ್ರೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂದು ದೂರುಗಳು ಬಂದಿವೆ. ಇನ್ನೊಂದು ಸಾರಿ ಈ ರೀತಿ ಆಗದಂತೆ ನೋಡಿಕೊಳ್ಬೇಕು ಎಂದು ಹೇಳಿದ್ರು.
ಕಳೆದ ನಾವು ಸಭೆಯಲ್ಲಿ ನಾಳಾ ಕ್ಲೀನಿಂಗಾಗಿ ವ್ಯವಸ್ಥಿತವಾಗಿ ಇದಕ್ಕೊಂದು ಹಣಕಾಸು ನಿಧಿಯನ್ನು ಕೊಟ್ಟಿದ್ವಿ. ಸಪ್ರೇಟಾಗಿ ಇದಕ್ಕೊಂದು ಸಪ್ರೇಟಾಗಿ ಒಂದು ಬಜೆಟ್ ಮಾಡಿ ನಾಳಾ ಕ್ಲೀನಿಂಗ್ ಈಗಾಗಲೇ ನಮ್ಮ ಮಹಾನಗರ ಅಧಿಕಾರಿಗಳು ಅದು ಈಗಾಗಲೇ ಅದನ್ನು ನಾಳಗಳನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನೂ ಕೆಲವು ನಾಳಗಳು ಉಳಿದಿದೆ, ಅದಕ್ಕೆ ಸರಿಯಾದಂಥ ಕೆಲವೊಂದು ಮಷಿನರಿ ಬೇಕಾಗಿ ಹಿಟಾಚಿ ಬೇಕು, ಕೆಲವೊಂದು JCB ಬೇಕು. ಅದನ್ನು ಕೂಡ ನಾವು ಟೆಂಡ್ರ್ ಕೊಟ್ಟು ಟೆಂಡ್ರ್ ಮುಖಾಂತರ ಅದನ್ನು ನಾಳಾ ಕ್ಲೀನಿಂಗ್ ಮಾಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಈಗಾಗಲೇ ಇವತ್ತಿನ ಸಭೆಯಲ್ಲಿ ಕೂಡ ಅದ್ರ ಬಗ್ಗೆ ನಾನು ಕ್ಲಿಯರಾಗಿ ಕೇಳಿಕೊಂಡೆ, ಯಾರ್ಯಾರು ನಾಳಾ ಕ್ಲೀನಿಂಗ್ ಮಾಡಿದಿರಿ, ಯಾವ ರೀತಿ ಕ್ಲೀನ್ ಮಾಡಿದಿರಿ, ಅದಕ್ಕೆ ಸರಿಯಾದ ಡಾಕ್ಯುಮೆಂಟ್ಸ್ ಅಲ್ಲಿ ಸಂಬಂಧಪಟ್ಟಂಥ ಯಾರು ನಗರ ಸೇವಕರಿದ್ದಾರೆ ಆ ನಗರ ಸೇವಕರ ಕರ್ಕೊಂಡು ಹೋಗಿ ಅವ್ರು ಸ್ವತಃ ಮುಂದೆ ನಿಲ್ಲಿಸ್ಕೊಂಡು ಆ ನಾಳಾಗಳನ್ನು ಕ್ಲೀನಿಂಗ್ ಮಾಡಬೇಕು ಅಂಥೇಳಿ ಹೇಳಿದ್ವಿ. ಆ ಪ್ರಕಾರವಾಗಿ ಅನೇಕ ನಮ್ಮ ಅಭಿಯಂತರರು ಅಂದರೆ AWಗಳು ಅದನ್ನು ಕೆಲಸ ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ಇನ್ನುಳಿದ ಅನೇಕ ಇಲೆಕ್ಟ್ರಿಕಲ್ ವರ್ಕ್ಗಳಿದ್ದು ಅನೇಕ ಭಾಗಗಳಲ್ಲಿ ಕೆಲವೊಂದು ಕಂಬಗಳಿಲ್ಲ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬೋಳುಗಳಿವೆ, ಅಲ್ಲಿ ಕಂಬಗಳಿಲ್ಲ, ವಿದ್ಯುತ್ ಸಂಪರ್ಕ ಇಲ್ಲ. ಇದು ಅದನ್ನು ಕೂಡ ಕರೆದು ಅದನ್ನು ಕೂಡ ಈ ಬಾರಿ ಅನೇಕ ಸುಮಾರು ಒಂದು 15-20 ವಾರ್ಡ್ಗಳಲ್ಲಿ ಕಂಬಳ ಹಾಕಿ ಆ ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕಂತೇಳಿ ಅದು ಕೂಡ ನಾವು ನಿರ್ಣಯ ತೊಗೊಂಡು ಪಾಸ್ ಮಾಡಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇನ್ನುಳಿದಂಥ ಕೆಲವೊಂದು ಕೆಲಸಗಳಿದ್ದು, ಈ ನಮ್ಮ ರಸ್ತೆ ಪಾಟ್ಲ್ಸ್ಗಳು ಈ ಮಳೆಗಾಲ ಶುರು ಆಗ್ತದೆ. ಮಳೆಗಾಲ ಶುರು ಹಾಕಿದ ಪೂರ್ವದಲ್ಲಿ, ಮಳೆ ಬರೋಕ್ಕೆ ಪೂರ್ವದಲ್ಲಿ ರಸ್ತೆ ಪಾಟ್ಲ್ಸ್ ಎಷ್ಟಿದೆ ಈಗಾಗಲೇ ನಾಳೆ ಬಹುಶಃ ಟೆಂಡ್ರ್ ಓಪನ್ ಆಗುತ್ತೆ ಒಂದು 2 ಡೇಸಲ್ಲಿ. ಟೆಂಡ್ರ್ ಓಪನ್ ಆದ ತಕ್ಷಣವೇ ಆ ಎಷ್ಟು ರಸ್ತೆಗಳಿವೆ, ಯಾವ್ಯಾವ ರಸ್ತೆಗಳಿಗೆ ಎಲ್ಲೆಲ್ಲಿ ಬಿದ್ದಿದೆ ಆ ಸಂಬಂಧಪಟ್ಟಂಥ ನಗರ ಸೇವಕರನ್ನ ಅವ್ರ ಜೊತೆಗೆ ಸಂಪರ್ಕ ತಗೊಂಡು ಅವರ ವಿಶ್ವಾಸ ತೆಗೆದುಕೊಂಡು ಎಲ್ಲ ಪಾಟ್ಲ್ಸ್ಗಳನ್ನು ಸರಿಯಾಗಿ ಮಾಡಬೇಕು ಅಂಥೇಳಿ ಅದು ಕೂಡ ನಿರ್ಣಯ ಬಂದಿದೆ. ಈಗಾಗಲೇ ಅದನ್ನು ಕಾರ್ಯಕ್ಕೆ ಇಳಿತಾ ಇದ್ದಾರೆ. ಅದ್ರ ಜೊತೆಗೆ UGD maintenance ಕೂಡ ಅದನ್ನು ಕೂಡ ಕೊಟ್ಟಿದ್ದೀವಿ. UGD maintenance ಕೂಡ ಸೌತು, ನಾರ್ತು ಹಾಗೂ ಸೆಂಟ್ರಲ್ 3 ಭಾಗ ಮಾಡಿ UGD maintenance ಕೂಡ ಕೊಟ್ಟಿದ್ದೀವಿ. ಅದನ್ನು ಕೂಡ ಸರಿಯಾಗಿ ಕೆಲಸ ಮಾಡಬೇಕು. ಏರಿಯಾ ಯಾವ್ಯಾವ ಭಾಗದೊಳಗೆ ನೀವು UGD maintenance ಹೋಗ್ತೀರಿ ಅಲ್ಲಿ ಸಂಬಂಧಪಟ್ಟಂಥ ನಗರ ಸೇವಕರನ್ನ ಗಮನಕ್ಕೆ ತಂದು ಅದು UGD maintenance ಮಾಡಿ ಕೊಡಬೇಕು ಅಂಥೇಳಿ ಇಷ್ಟೆಲ್ಲವನ್ನು ನಾವು ವ್ಯವಸ್ಥಿತವಾಗಿ ಸಭೆ ನಡೆಸಿ ಅದು ಎಲ್ಲವರು ಕೂಡ ನಾವು ಒಂದು ಗಮನಕ್ಕೆ ತರುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
Mayor Mangesh Pawar, ಉಪ ಮೇಯರ್ ವಾಣಿ ಜೋಶಿ, ಆಡಳಿತ ಪಕ್ಷದ ನಾಯಕ ಹನುಮಂತ ಕೊಂಗಾಲಿ, ಪಾಲಿಕೆ ಅಧಿಕಾರಿ ಲಕ್ಷ್ಮೀ ನಿಪಾನಿಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.